GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಸಾಧನೆ ಸಾಧಕನ ಸೊತ್ತೇ ವಿನಃ ಸೋಮಾರಿ ಸೊತ್ತಲ್ಲ.
ನಮ್ಮಮ್ಮ ಬರೋದಿಲ್ಲ ಅಂತಂದು ಭಾಳ ಬೇಜಾರಾಗ್ತಿದ್ದೆ. ಅಮ್ಮ ನೀನು ಬಾರಮ್ಮ ಅಂತ ಹೇಳಿ ಅಲ್ಲಿ ಮತ್ತೆ ಬಂದೆ.
ಮಾತಾಡು.
ಅವರು ಎಷ್ಟೇ ಕೆಲಸ ಇದ್ರು ಬಿಟ್ಟು.
ಇದು ದುಃಖದ ಸನ್ನಿವೇಶ ಅಲ್ಲ.
ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಹಂಪಾಪಟ್ಟಣದಲ್ಲಿ ಶ್ರೀಮಾತಾ ಸೇವಾ ಟ್ರಸ್ಟ್ ಹಾಗೂ ವಿವಿಧ ಸಂಘ ಸಂಸ್ಥೆಗಳಿಂದ ದಿನಾಂಕ 13-4-2024ನೇ ಶನಿವಾರ ಸಂಜೆ 7 ಗಂಟೆಗೆ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದು ಹಂಪಾಪಟ್ಟಣ ಗ್ರಾಮಕ್ಕೆ ಕೀರ್ತಿ ತಂದ ನಾಲ್ಕು ಜನ ಪ್ರತಿಭೆಗಳನ್ನು ಗುರುತಿಸಿ ಜಿ ಶ್ರೀನಿವಾಸ್ ಇವರ ಮನೆ ಮುಂಭಾಗದಲ್ಲಿ ಸನ್ಮಾನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಕುರುಬರ ಆಶಾ, ತಂದೆ ರಂಗಪ್ಪ, ಶಿಕ್ಷಣದಲ್ಲಿ 600ಕ್ಕೆ 585 ಅಂಕಗಳನ್ನು ತೆಗೆದುಕೊಂಡು ಶೇಕಡ 97.5 ಪರ್ಸೆಂಟೇಜನ್ನು ಪಡೆದಿದ್ದಾರೆ. ಉಪ್ಪಾರ್ ಗಂಗಮ್ಮ, ತಾಯಿ ರೇಣುಕಮ್ಮ, ಆರ್ಟ್ಸ್ ವಿಭಾಗದಲ್ಲಿ, ಅಂದರೆ ಕಲಾ ವಿಭಾಗದಲ್ಲಿ 600ಕ್ಕೆ 573 ಅಂಕಗಳನ್ನು ತೆಗೆದುಕೊಂಡು ಶೇಕಡ 95.5ರಷ್ಟು ಪರ್ಸೆಂಟೇಜನ್ನು ಪಡೆದಿದ್ದಾರೆ. ಕಡ್ಲೆಜ್ಜನವರ ಅಜಯ್, ತಂದೆ ದುರ್ಗಪ್ಪ, ಕಾಮರ್ಸ್ ವಿಭಾಗ, ಅಂದರೆ ವಾಣಿಜ್ಯ ವಿಭಾಗದಲ್ಲಿ 600ಕ್ಕೆ 567 ಅಂಕಗಳನ್ನು ತೆಗೆದುಕೊಂಡು ಶೇಕಡ, ಅಂದರೆ 94.5 ಪರ್ಸೆಂಟೇಜನ್ನು ಅವರು ಪಡೆದಿದ್ದಾರೆ. ಹಾಗೂ ಕೆ ಸಾಗರ್, ತಂದೆ ಪಂಪಾಪತಿ, ಇವರು ಕಾಮರ್ಸ್, ಇವರು ಕೂಡ ವಾಣಿಜ್ಯ ವಿಭಾಗದಲ್ಲಿ 600ಕ್ಕೆ 564 ಅಂಕಗಳನ್ನು ಪಡೆದು 94ರಷ್ಟು ಪರ್ಸೆಂಟೇಜ್ ಸಾಧನೆಗಳನ್ನು ಮಾಡಿದ್ದಾರೆ. ಇಡೀ ಹಂಪಾಪಟ್ಟಣ ಗ್ರಾಮಕ್ಕೆ ಇವರೆಲ್ಲ ಮಾದರಿಯಾಗಿದ್ದಾರೆ ಎಂದು ಮಾತಾ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಜಿ ಶ್ರೀನಿವಾಸ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಸಾಧನೆ ಸಾಧಕನ ಸೊತ್ತೇ ವಿನಃ ಸೋಮಾರಿಗಳ ಸೊತ್ತು ಅಲ್ಲ ಎನ್ನುವುದಕ್ಕೆ ವೇದಿಕೆ ಮೇಲೆ ಆಸೀನರಾದ ಈ ನಾಲ್ಕು ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರೇ ಸಾಕ್ಷಿ ಎಂದು ಅವರು ನುಡಿದರು. ಪ್ರತಿಯೊಂದು ರಂಗದಲ್ಲಿ ಇದೇ ರೀತಿ ಸಾಧನೆ ಮಾಡುತ್ತಾ ಹೋಗಿ ಎಂದು ಆಶಿಸಿದರು. ಶ್ರೀಮಾತಾ ಸೇವಾ ಟ್ರಸ್ಟ್ ಮುಂದಿನ ದಿನಮಾನಗಳಲ್ಲಿ ಇದೇ ರೀತಿಯಾಗಿ ಪ್ರಥಮ ಶ್ರೇಣಿಯಲ್ಲಿ ಪಾಸಾದವರಿಗೆ, ಅದನ್ನು ಸಾಧನೆ ಮಾಡಿದವರಿಗೆ ಪುರಸ್ಕಾರ ಮತ್ತು ಸನ್ಮಾನಗಳನ್ನು ಮಾಡಲಾಗುವುದು ಎಂದರು. ಮುಂದೆ ನೀವೆಲ್ಲರೂ ದೊಡ್ಡ ಸಮಾರಂಭಗಳಲ್ಲಿ ಸನ್ಮಾನಿತರಾಗಬೇಕು, ಇದು ನನ್ನ ಹೆಬ್ಬಯಕೆ ಎಂದು ಅವರು ಹಾರೈಸಿದರು. ಮಾತಾ ಸೇವಾ ಟ್ರಸ್ಟ್ನ ಕಾರ್ಯದರ್ಶಿ ಜಿ ಸವಿತಾ, ಸದಸ್ಯರಾದ ಜಿ ಸರಸ್ವತಿ, ಟಿ ಸೌಮ್ಯ, ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ ತಾಲೂಕು ಅಧ್ಯಕ್ಷ ಹಡಗಲಿ ಖಾಜಾಸಾಬ್ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಈ ವೇಳೆ ಮಾತನಾಡಿದರು. ಉಪ್ಪಾರ್ ಮ್ಯಾಗಳಮನೆ ಕನಕಪ್ಪ, ಗೋಂದಳಿ ಪಕ್ಕೀರೇಶ, ಉಪ್ಪಾರ್ ಸೋಮನಾಥ್, ವಜೀರ್, ಓ ಬಸವರಾಜ್, ಎಲಿಗಾರ್ ಚರಂತೇಶ್ ಹಾಗೂ ಇನ್ನು ಅನೇಕ ಮುಖಂಡರುಗಳು ಹಾಜರಿದ್ದರು. ಪ್ರಾರ್ಥನೆಯ ಗೀತನೆಯನ್ನು ಕುಮಾರಿ ಓ ಅಮೃತ ಮಾಡಿದರು. ಜನನಿ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ಎ ಕೇಶವಮೂರ್ತಿರವರು ಸ್ವಾಗತವನ್ನು ಮಾಡಿದರು. ಸೀಗೇನಹಳ್ಳಿ ಬಸವರಾಜ್ ಉತ್ತಮವಾಗಿ ನಿರೂಪಣೆಯನ್ನು ನಿರ್ವಹಿಸಿದರು.
ಎಷ್ಟು ಜನ ತಿಳ್ಕೊಂಡು ಇಲ್ಲಿ ಬಂದಾರ ಅನ್ನೋದೇ ಇವತ್ತಿನ ಉದ್ದೇಶ. ಸಣ್ಣದೊಂದು ಯಾವುದೇ ಮ್ಯೂಸಿಕ್ ಪಾರ್ಟಿನೋ ಯಾವ್ದೋ ನಾಟಕನೋ ಹಮ್ಕೊಂಬಿಟ್ರೆ ಕರಿಮನ್ ಗುಡಿವರೆಗೆ ತಡದ್ ಬಿಡ್ತಾರೆ ಜನ. ನೋಡಿ ಸರ್, ಯಾವ್ದಕ್ಕೆ ಹೆಚ್ಚು ಆಸಕ್ತಿ ಐತಂದ್ರೆ ಇವತ್ತು ಮಕ್ಕಳು ಸಾಕಷ್ಟು ಸಾಧನೆ ಮಾಡ್ಯಾರ. ಒಂದ್ ರೀತಿ ಈ ಮಕ್ಕಳ ಭವಿಷ್ಯ ಏನಪ್ಪ ಅಂದ್ರೆ ಗೋಪುರ ಮೇಲೆ ಇರ್ತಕ್ಕಂಥ ಕಳಶ, ಹೌದಲ್ರಿ? ಅಂತ ಕಳಶಗಳು ಇವತ್ತು ವೇದಿಕೆ ಅಲಂಕಾರ ಹಂಚ್ಕೊಂಡಾರಂದ್ರೆ ಹೆಚ್ಚಿನ ಮಟ್ಟದಲ್ಲಿ ಬರ್ಬೇಕಿತ್ತು. ಎಲ್ಲಿ ಪರವಾಗಿಲ್ಲ. ನಾನೊಂದು ಪದೇ ಪದೇ ಮಾತು ಹೇಳ್ತಿದ್ದೆ, ಆದ್ರೆ ನಾನಿಲ್ಲಿ ಒಂದು ಟೈಟ್ಲ್ ಬರ್ಸೀನಿ, ಸಾಧನೆ ಸಾಧಕನ ಸೊತ್ತೇ ವಿನಃ ಸೋಮಾರಿ ಸೊತ್ತಲ್ಲ. ಇದು 1994ರಲ್ಲಿ ನನಗಿದು ಒಳಿತು. ಯಾರ್ಲಿಂದನೂ ನಾನು ಕಾಪಿ ಮಾಡೋನಲ್ಲ, ನನಗನ್ಸಿದ್ದ ನಾನು ಬಿಡಲ್ಲ. ನನ್ನ ಸಾಧನೆ ಅಚೀವ್ಮೆಂಟ್ ಅಂತಾರ. ಹೀಗಾಗಿನ ಸಾಧನೆ ಸಾಧಕನ ಸೊತ್ತೇ ವಿನಃ ಸೋಮಾರಿ ಸೊತ್ತಲ್ಲ. ನನ್ನ 1992ರಲ್ಲಿ ನನ್ನ SSLC ಸಂಪೂರ್ಣವಾಗಿ ಮುಗಿಯಿತು. 93ರಲ್ಲಿ ಗ್ಯಾಪ್ ಆಯಿತು. 94ರಲ್ಲಿ ನಾನು ಪ್ರಥಮ PUCಯನ್ನು ಇಟಗಿ ಮರಳು ಸಿದ್ದೇಶ್ವರ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿದೆ. ತದನಂತರ ಆರ್ಥಿಕ ಪರಿಸ್ಥಿತಿ ತುಂಬಾ ಕ್ರಿಟಿಕಲ್ ಆಯಿತು. ಕಾರಣ ಇಷ್ಟೇ, ಓದ್ಬೇಕನ್ನೋರಿಗೆ ಓದ್ಸರ್ ಸಿಗಲ್ಲ, ಓದಿಸ್ತೀವಿ ಅಂತ ಅನ್ನೋರಿಗೆ ಓದ ಮಕ್ಕಳು ಸಿಗ್ತಾ ಇಲ್ಲ. ಎಷ್ಟು ದೂರ ಅಂತ ನೋಡ್ರಿ. ಆದ್ರೂ ಹಂಗಂಗ ಏನೋ ಮಾಡ್ತಾ ಸಾಧನೆ ಮಾಡ್ಲೇಬೇಕು ಮಾಡ್ಲೇಬೇಕಂತಂದು ಹೇಳಿ 1996ರಲ್ಲಿ ನಾನು ಹಿಂದಿ B.Ed ಮಾಡಿದೆ. ಎಲ್ಲರಿಗೂ ನೆನಪಿರ್ಲಿ. ಇದನ್ನ ನಾನು ಯಾಕೆ ಹಂಚ್ಕೊಳಕತ್ತೀನಿ ಅಂತಂದ್ರೆ, ಅವತ್ತಿನ ದಿನಕ್ಕೆ ನಾನು ಬರೀ 12,500 ರೂಪಾಯಿ ಲಂಚ ಕೊಟ್ಬಿಟ್ರೆ ಹಿಂದಿ ಮಾಸ್ಟರ್ ಆಗ್ತಿದ್ ನಾನು, ನೆನಪಿರ್ಲಿ. ಪರಿಸ್ಥಿತಿ ಗಂಭೀರ, ಕುಟುಂಬದ ಆರ್ಥಿಕ ಹೊರೆ. ಆದ್ರೂ ಏನಾದ್ರೂ ನಾನು ಸಾಧನೆ ಮಾಡ್ಲೇಬೇಕು ಮಾಡ್ಲೇಬೇಕಂತಂದೇಳಿ ದಿನಗಳು ಕಳೆದಂಗೆಲ್ಲ ಕಳೆದಂಗೆಲ್ಲ ನನ್ನ ತಾಯಿ ಸಾಕಷ್ಟು ನನಗೆ ಮಾರ್ಗದರ್ಶನ ನೀಡಿದ್ದು, ತಂದೆ ತಾಯಿ ಅವರ ಮಾರ್ಗದರ್ಶನದ ಅಡಿಯಲ್ಲಿ ಇವತ್ತಿನ ದಿನ ಇಂಥ ವೇದಿಕೆ ಶ್ರೀ ಮಾತಾ ಸೇವಾ ಟ್ರಸ್ಟ್ ಅಡಿಯಲ್ಲಿ ನಿಮಗೆ ಸನ್ಮಾನ ಕಾರ್ಯಕ್ರಮ ಸಿಗ್ತೈತೆ ಅಂತಂದ್ರೆ ಆ ತಾಯಿಯ ಆಶೀರ್ವಾದ ಜೊತೆಗೆ ನಿಮ್ಮ ಕುಟುಂಬದವರ ಆಶೀರ್ವಾದ ಎರಡು ನಿಮಗೆ ಸಿಗ್ತಾ ಇದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
ನಮ್ಮ ಅಪ್ಪನ ಹೆಸರು ಬಸವರಾಜ, ನಮ್ಮ ತಾಯಿ ಹೆಸರು ರೇಣುಕಮ್ಮ ಅಂತೇಳಿ.
ಇವತ್ತು ನಮ್ಮನ್ನ ಸನ್ಮಾನ ಮಾಡೋದಕ್ಕೆ ಅಂತೇಳಿ ಕರೆಸಿದ್ದಾರೆ ಶ್ರೀ ಮಾತಾ ಸೇವಾ ಟ್ರಸ್ಟಿಂದ. ಓದುವ ನಾನು SSLC ಇರಬೇಕಾದ್ರೂ ಕೂಡ ಪ್ರಥಮ ಸ್ಥಾನ ಪಡ್ಕೊಂಡಾಗಲೂ ಇವರೇ ನನಗೆ ಸನ್ಮಾನ ಮಾಡಿದರು. ಅದರಿಂದಾನು ಇನ್ನೂ ಸ್ವಲ್ಪ ಪ್ರೋತ್ಸಾಹ ನೀಡಿ ಈ ಸ್ಥಾನಕ್ಕೆ ಬರೋದಕ್ಕಾಯ್ತೋ ಏನೋ. ಇದಕ್ಕೆಲ್ಲ ಮೂಲ ಕಾರಣ ನನ್ನ ತಾಯಿ. ನಾನು ಯಾವಾಗಲಾದರೂ ಓದಬೇಕಾದ್ರೆ ಇನ್ನೂ ಚೆನ್ನಾಗಿ ಓದಬೇಕು, ಅವ್ರು ಏನಾದರೂ ಕೆಲಸ ಇದ್ದರೆ ಅವೆಲ್ಲ ತಾವೇ ಮಾಡಿಕೊಂಡು ನಮ್ಮನ್ನ ಈ ಸ್ಥಾನಕ್ಕೆ ಕಳಿಸಿದ್ದಾರೆ. ಅದಕ್ಕೆ ನಾನು ತುಂಬ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ಮುಂದೆ ಬರುವಂಥ ವಿದ್ಯಾರ್ಥಿಗಳಿಗೂ ಕೂಡ ಇದು ಸ್ಫೂರ್ತಿಯಾಗಲಿ.
ಹೆಸರು ಕೆ ಆಶಾ ಅಂತ, ನಮ್ಮ ಅಪ್ಪಾಜಿ ಹೆಸರು ಕೆ ರಂಗಪ್ಪ, ಅಮ್ಮನ ಹೆಸರು ಚಂದ್ರಮ್ಮ. ನಮ್ಮ ಅಪ್ಪಾಜಿ ನನಗೆ ಎಷ್ಟೇ ಚೆನ್ನಾಗಿ ಓದ್ತದಂದ್ರೂ ನಮ್ಮ ಅಪ್ಪಾಜಿ ಕೊಟ್ಟರು, ಕಾಲೇಜಿಗೆ ಹೋಗಮ್ಮ ನೀನು, ಅಲ್ಲಿ ನೀನು ಚೆನ್ನಾಗಿ ಓದ್ತಿ, ಅಲ್ಲಿಗೆ ಹೋಗು ಅಂತಂದು ಹೇಳಿ ಕಳಿಸಿದ್ದು. ನಾನು ಅಷ್ಟೇ ಚೆನ್ನಾಗಿ ಓದಿದ್ದೆ. ನಮ್ಮ ಅಪ್ಪಾಜಿ ನನಗೆ ಭಾಳ ಸಪೋರ್ಟ್ ಮಾಡ್ತು. ನಾನು ಹಾಸ್ಟ್ಲಾಗಿದ್ದೆ, ಅಲ್ಲಿ ಪ್ರತಿ ಸತಿ ಕರೆದಾಗೆಲ್ಲ ನನಗೆ ಬಂದು ಬುಕ್ಕ ಕೊಡೋದು, ಬುಕ್ಕ ಕೊಡಿಸೋದು, ನನಗೆ ಮತ್ತೆ ಹೊರಗಡೆ ಕರ್ಕೊಂಡು ಹೋಗೋದು ಎಲ್ಲ ಚೆನ್ನಾಗಿ ಮಾತಾಡಿಸಿದ್ದು. ಮತ್ತು ನಾನು ನಮ್ಮಮ್ಮ ಬರೋದಿಲ್ಲ ಅಲ್ಲಿ ಅಂತಂದು ಭಾಳ ಬೇಜಾರಾಗ್ತಿದ್ದೆ. ಅಮ್ಮ ನೀನು ಬಾರಮ್ಮ ಅಂತ ಹೇಳಿ ಅಲ್ಲಿ ಮತ್ತೆ ಬಂದೆ. ಅವರು ಎಷ್ಟೇ ಕೆಲಸ ಇದ್ರು ಬಿಟ್ಟು.
ಇದು ದುಃಖದ ಸನ್ನಿವೇಶ ಅಲ್ಲ, ಆನಂದ ಬಾಷ್ಪಗಳು ಅಂತಾರೆ ಇದಕ್ಕೆ. ಅಂದ್ರೆ ನಾನು ಏನು ಮಾತಾಡಬೇಕು ಗೊತ್ತಾಗ್ತಾ ಇಲ್ಲ. ತಂದೆ ತಾಯಿ ನಮಗೆ ಎಷ್ಟೊಂದು ನಮ್ಮನ್ನ ಈ ಒಂದು ದಾರಿಗೆ ತಂದಾರಲ್ಲ ಅನ್ನೋದು ಆ ಎಮ್ಮ ಹೇಳಕ್ ಹೋಗ್ತಾಳೆ, ದುಃಖ ತಡೆಯಕ್ಕಾಗ್ತಾ ಇಲ್ಲ.
ಇನ್ನೊಂದು 15 ಮಾರ್ಕ್ಸ್ ತೆಗ್ದಿದ್ದು ನಾನು ರಾಜ್ಯಕ್ಕೆ ಫಸ್ಟ್ ಬರ್ಬೋದಿತ್ತಲ್ಲ ಅಂತ. ಆದರೆ ನಮ್ಮ ಊರಿಗೆ ಆದರೂ ಫಸ್ಟ್ ಬಂದಿದ್ದಿಲ್ಲ ಸಾಕು, ನನಗೆ ಅಷ್ಟೇ ತೃಪ್ತಿ ಇದೆ. ನಮ್ಮೂರಲ್ಲಿ ಏನೋ ಜಾತ್ರೆ ಮಾಡ್ಬೋದು, ಅದನ್ನ ಮಾಡ್ಬೋದು, ಇದನ್ನ ಮಾಡ್ಬೋದು. ಆದರೆ ಜಾತ್ರೆದಿಂದ ಇನ್ನೊಂದು ಪೀಳಿಗೆಗೆ ಜಾತ್ರೆ ಹೆಂಗೆ ಮಾಡ್ಬೋದು ಅಂತ ತಿಳ್ಬೋದು. ಅದೇ ಓದೋದ್ರಿಂದ ಊರಲ್ಲಿ ಎಲ್ಲ ಫಂಕ್ಷನ್ ಮಾಡೋದ್ರಿಂದ ಓ ಅಕ್ಕರ ಥರ ನಾವು ಓದಬೇಕಲ್ಲ, ಅವ್ರಂಗೆ ನಾವು ಸಾಧನೆ ಮಾಡಬೇಕಲ್ಲ, ನಾವು ನಮ್ಮ ಊರಿಗೆ ರಾಜ್ಯಕ್ಕೆ ಫಸ್ಟ್ ಬರ್ಬೋದಲ್ಲ ಅಂತಂದು ಹೇಳಿ ಕಲಿತಾರೆ ಹುಡ್ರುಗಳಿಗೋಸ್ಕರ. ಇಂಥ ಫಂಕ್ಷನ್ ಎಲ್ಲ ಮಾಡೋದ್ರಿಂದ ಹುಡ್ರಿಗೆ ಪ್ರೇರಣೆ ಆಗುತ್ತೆ. ಹಾಗಾಗಿ ಸನ್ಮಾನ ಮಾಡಿದ್ದಕ್ಕೆ thanks ಅಂತ ಹೇಳ್ತೀನಿ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಶ್ರೀ ಮಾತಾ ಸೇವಾ ಟ್ರಸ್ಟ್ಗೆ ನನ್ನ ಒಂದು ಸಾಷ್ಟಾಂಗ ನಮನಗಳು. ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ತಂದೆ ತಾಯಿಗಳಿಗೆ ಮತ್ತು ಗುರು ಹಿರಿಯರಿಗೆ ಮತ್ತು ಇಲ್ಲಿರ್ತಕ್ಕಂಥ ನನ್ನ ಅಣ್ಣ ತಮ್ಮಂದಿಯರಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಹೇಳುತ್ತಾ, ನನ್ನ ಹೆಸರು ಕೆ ಸಾಗರ್, ನಮ್ಮ ತಂದೆ ಹೆಸರು ಕೆ ಪಂಪಪತಿ, ನಮ್ಮಮ್ಮನ ಹೆಸರು ಲಕ್ಷ್ಮಿ. ನಾನು ಓದಿದ್ದು ಹಿಂದೂ ಕಾಲೇಜ್ ಕೊಟ್ಟೂರಲ್ಲಿ. ನಮಗೆ ಅಲ್ಲಿ ಫಸ್ಟಿಗೆ ಓದಬೇಕಾದ್ರೆ ಆರ್ಟ್ಸ್ ಮಾಡಬೇಕಂತ ಒಂದು ಮಹದಾಸೆ ಇತ್ತು. ನಂತರದಲ್ಲಿ ಅಲ್ಲಿರ್ತಕ್ಕಂಥ ನಮ್ಮ ಸರ್ಸು ಕಾಮರ್ಸ್ ಮಾಡಪ್ಪ, ನಿನಗೊಂದು ಒಳ್ಳೆ ಫ್ಯೂಚರ್ ಇದೆ, ಮುಂದೆ ಒಂದು ಒಳ್ಳೆ ಏನೋ ಇದು ಬ್ರೈಟ್ ಇದು ಒಂದು ಒಳ್ಳೆಯ ಫ್ಯೂಚರ್ ಇದೆ ಅಂತಂದು ನಂತರದಲ್ಲಿ ಮತ್ತೆ ಕಾಮರ್ಸ್ ಮಾಡಿದೆ. ಕಾಮರ್ಸ್ ಮಾಡಿ ಆದ್ಮೇಲೆ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಸರ್ಸು ಭಾಳ ನನಗೆ ಬ್ಯಾಕ್ ಬೋನ್ ಆಗಿ ಎಲ್ಲ ರೀತಿಯಲ್ಲಿ ನನಗೆ ಒಂದು ಏನಪ್ಪ ಮಾರ್ಗದರ್ಶನ ನೀಡ್ತಾ ಇದ್ರು. ಅವ್ರಿಗೆ ಒಂದು ಯಾವುದೇ ಒಂದು ಸಂದರ್ಭದಲ್ಲಿ, ಪರೀಕ್ಷೆ ಸಂದರ್ಭದಲ್ಲಾದರೂ ಯಾವ ಯಾವ ರೀತಿ ಬರೀಬೇಕು, ಯಾವ ರೀತಿ ಓದಬೇಕು, ಏನು ಬರೆದ್ರೆ ಏನಾಗುತ್ತೆ, ಅಲ್ಲಿಂದ ಏನು ಓದ್ಬೇಕು ನಾವು ಅಂತ ಒಂದು ಎಲ್ಲ ಮಾರ್ಗಸೂಚಿ ನಮ್ಗೆ ಹೇಳ್ಕೊಟ್ರು. ಅಲ್ಲಿಂದ ನಾನು ಇದ್ದಿದ್ದು ಹಾಸ್ಟೆಲಲ್ಲಿ ಹೊರಗಡೆ, ST hostel. ನಂತರದಾಗ ಮತ್ತೆ ಅಲ್ಲಿ ನಮ್ಮ ಅಪ್ಪಾಜಿ ಅಮ್ಮ ನಮಗೆ ಭಾಳ ಸಪೋರ್ಟಿವ್ ಆಗಿದ್ದರು. ಕಾಮರ್ಸಲ್ಲಿ ಒಂದು ಒಳ್ಳೆಯ ಮಹದಾಸೆ ಇತ್ತು ನಮ್ಮದು, ರಾಜ್ಯಕ್ಕೆ ಫಸ್ಟ್ ರ್ಯಾಂಕ್ ಬರಬೇಕಂತ. ಆದರೆ ಆಗಲಿಲ್ಲ. ಏನು ರಾಜ್ಯಕ್ಕೆ ಫಸ್ಟ್ ರ್ಯಾಂಕ್ ಬರೋದಾಗಿಲ್ಲ, ಕಾಲೇಜಿಗೆ ಪ್ರಥಮ ಆಯಿತು. ಮುಂದಿನ ದಿನಗಳಲ್ಲಿ ಅದ ಒಂದು ಆಸೆನ ಮುಂದುವರಿಸ್ತೀವಿ ಅಂತ ಹೇಳ್ತಾ.